ಈ ರುದ್ರಾಕ್ಷಿಯಲ್ಲಿ ಎಷ್ಟು ಮುಖಗಳ ರುದ್ರಾಕ್ಷಿ ಇರ್ತದೆ ಒಟ್ಟು?
ರುದ್ರಾಕ್ಷಿಯಲ್ಲಿ ಏಕಮುಖದಿಂದ, ಅಂದ್ರೆ ಏಕಮುಖ ಇಲ್ಲ ಅಲ್ಲ, ಒಂದು ಏಕಮುಖದಿಂದ ಒಂದು 13, ನಂತರ 24 ಅಲ್ಲಿ ತನಕ ಉಂಟು ನಮ್ಗೆ.
ಹ್ಮ್ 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 ಹ್ಮ್
ನಮ್ಗೆ ಜಾಸ್ತಿಯಾಗಿ ಸಿಗುವಂಥದ್ದು ಪಂಚಮುಖ.
ಹ್ಮ್
ಪಂಚಮುಖ ನಿಮಗೆ ತುಂಬಾ ಈಗ ನೇಪಾಳದ ಗಿಡದಲ್ಲಿ ಹೈಯೆಸ್ಟ್ ಆಗುವಂಥದ್ದೇ ಪಂಚಮುಖದ ರುದ್ರಾಕ್ಷಿ.
ಹ್ಮ್ ಹ್ಮ್ ಹ್ಮ್
ನಂತರ 4, 3. ಮತ್ತೆ ಒಂದು ಅಂತ ಹೇಳಿದ್ರೆ ಒಂದು ಮುಖದ ತುಂಬಾ ಅತ್ಯಂತ ವಿರಳ. ಕೆಲವರು ಹೇಳ್ತಾರೆ ಅದು ಆಗ್ತದೆ ಅಂತ ಹೇಳಿ.
ಹ್ಮ್ ಹ್ಮ್
ಒಂದು ಮುಖದ ರುದ್ರಾಕ್ಷಿ ಅಂತ ಹೇಳಿ ಅದೊಂದು ಬೇರೆನೆ ಬೀಜ. ಈಗ ಒಂದು ನಮ್ಮ ಮಾರ್ಕೆಟ್ ಅಲ್ಲಿ ಸಿಗುವಂತ ಎಲ್ಲ ರುದ್ರಾಕ್ಷಿ ಉಂಟು, ನೀವು ನೋಡಿರ್ಬೋದು.
ಓ
ಒಂದು ಈ ಗೇರು ಬೀಜದ ಆಕೃತಿಯಲ್ಲಿ ಇರ್ತದೆ.
ಹ್ಮ್ ಹೌದು.
ಅದು ನಿಮ್ಗೆ ನಕಲಿ, ಅದು ಬೇರೆನೆ ಮರದಲ್ಲಿ ಆಗುವಂಥದ್ದು.
ಓ
ನೇಪಾಳದಲ್ಲಿ ಇದು ನಾನೇ ಅವರ ಬಗ್ಗೆ ತಿಳಿಯಪಟ್ಟದ್ದು ನನಗೆ.
ಹ್ಮ್
ಏಕಮುಖದ್ದು ಮತ್ತೆ ಎರಡು ಮುಖದ್ದು ಸ್ವಲ್ಪ ವಿರಳ ಆಗುವಂಥದ್ದು.
ಹ್ಮ್ ಹ್ಮ್ ಹ್ಮ್
3, 4, 13 ತನಕ ಹೋಗ್ತದೆ, ಅದೆಲ್ಲ ಆಗ್ತದೆ.
ಓಹೋ
ಆದ್ರೆ ಮತ್ತೆ ನಿಮ್ಗೆ ಈಗ ತುಂಬಾ ಜನ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಅದನ್ನು ನಕಲಿ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಈಗ ಪಂಚಮುಖದ ರುದ್ರಾಕ್ಷಿಯನ್ನು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಈಗ ನಮ್ಮ ಟೆಕ್ನಾಲಜಿ ಅನ್ನುವಂಥದ್ದು ಇದಾಗಿದೆ ನಿಮಗೆ. ಆ 5 ಮುಖದ ರುದ್ರಾಕ್ಷಿಗೆ ಮಿಷಿನಲ್ಲಿ ಗೆರೆ ಹೇಳ್ತಾರೆ, ಹಾಗಾದ್ರೆ 10 ಮುಖ ಆಗ್ತದೆ. ಹಾಗೆ ನಿಜವಾಗಿ ಅಂತ ಹೇಳಿದ್ರೆ ಒಂದು 5 ಮುಖದ ರುದ್ರಾಕ್ಷಿ ಅಂತ ಹೇಳಿದ್ರೆ ಅದರಲ್ಲಿ 5 ಕೋಣೆ ಇರ್ತದೆ. ಆ 5 ಕೋಣೆಯಲ್ಲಿ 5 ಬೀಜಗಳಿರ್ತದೆ.
ಹ್ಮ್ ಹ್ಮ್
ಈಗ ನಾವು ಗಿಡ ಮಾಡುವಾಗ ಕೂಡ ಹಾಗೇನೆ ಅದರ ಒಳಗಿರುವಂತಹ ಬೀಜ ತೆಗೆದು ಇಂಪಾರ್ಟೆಂಟ್. ಅದು ನಮ್ಗೆ ತೆಗಿಲಿಕ್ಕೆ ತುಂಬಾ ಕಷ್ಟ.
ಹ್ಮ್
ಆದ್ರೆ ಒಂದ್ 2 3 5 ಮುಖದ ರುದ್ರಾಕ್ಷಿ ಒಂದು 2 ಬೀಜ ತೆಗಿಬಹುದು. ಇಲ್ಲಾಂದ್ರೆ ನ್ಯಾಚುರಲ್ ಆಗಿ ಬರ್ತದೆ. ಈಗ ಒಂದು ನೇಪಾಳದ ರುದ್ರಾಕ್ಷಿಯಲ್ಲಿ ರಂಧ್ರ ಅನ್ನುವಂಥದ್ದು ಅದರಲ್ಲಿ ಇರ್ತದೆ.
ಹ್ಮ್
ಅದು ನಮ್ಗೆ ಹಾಕ್ಲಿಕ್ಕೆ ಕೂಡ ಈಸಿ ಆಗ್ತದೆ. ಅದೊಂದು ಉದ್ದೇಶ.
ಹ್ಮ್.
ಮತ್ತೆ ಅಂತ ಹೇಳಿ ಪ್ರಕೃತಿ ಯಾಕೆ ಕೊಟ್ಟಿದೆ ಅಂತ ಹೇಳಿದ್ರೆ ಅದರ ಮಿಡ್ಲಲ್ಲಿ ಅದರ ಏನು ಮೊಳಕೆ ಬರ್ತದೆ, ಅದು ಮೊಳಕೆ ಆ ಜಾಗದಲ್ಲಿ ಬರ್ಲಿಕ್ಕೋಸ್ಕರ ಪ್ರಕೃತಿ ಆ ರೀತಿ ಮಾಡಿದೆ.